ಸೂಪರ್ ಆಗಿದೆ. ಬಟ್ ನಮ್ಮ ಯಜಮಾನ್ರು ಇರ್ಬೇಕಾಗಿತ್ತು, ತುಂಬಾ ನೋವಾಗ್ತಿದೆ. ಆ ವ್ಯಕ್ತಿ ಆ ವ್ಯಕ್ತಿ ಆ ವ್ಯಕ್ತಿ ನಮ್ಮ ಯಜಮಾನ್ರು ಆ ವ್ಯಕ್ತಿ ನೋಡಕ್ಕಾಗ್ತಿಲ್ಲ. ಸಖತ್ ಫೀಲ್ ಆಗ್ತಿದೆ. ನಮ್ ದೇವ್ರು ಬರ್ತಾರೆ ಬರ್ತಾರೆ.
Blockbuster movie hundred percent. ನೂರ್ ದಿನ ಅಲ್ಲ, ಸಾವಿರ ದಿನ ಓಡುತ್ತೆ ಪಕ್ಕ, ಹಂಡ್ರೆಡ್ ಪರ್ಸೆಂಟ್ ಅಷ್ಟೇ.
ಒಳಗ್ ಹೋಗಿ ನೋಡಿ, ಆಮೇಲೆ ಗೊತ್ತಾಗುತ್ತೆ.
Super cinema.
Super ಆಗೈತೆ. ಫಸ್ಟ್ ಹಾಫ್ ಅಂತೂ ಕ್ಯಾಮ್ರಾ ವರ್ಕ್ ಮತ್ತೆ ಸ್ಕ್ರೀನ್ ಪ್ಲೇ ಚೆನ್ನಾಗೈತೆ. ಸಸ್ಪೆನ್ಸ್ ಮೇಲೆ ಸಸ್ಪೆನ್ಸ್, ಸಸ್ಪೆನ್ಸ್ ಮೇಲೆ ಸಸ್ಪೆನ್ಸ್ ಇಟ್ಟವ್ರೆ. ವರ್ತಿಟ್ಟು ಪ್ರಕಾಶ್ ವೀರ ಇಷ್ಟು ದಿನ ಕಾಯ್ದು ಮಾಡಿರೋದಕ್ಕೂ ವರ್ತಿಟ್ಟು. ಇನ್ನ ಸೆಕೆಂಡ್ ಹಾಫ್ ನೋಡ್ಬೇಕು. ಟ್ವಿಸ್ಟ್ ಗೆ ಟ್ವಿಸ್ಟ್ ಕೊಡ್ತಿದ್ದಾರೆ. Wait and watch, wait and watch, wait and watch. ಒಂದೊಂದ್ ಸೀನು ಗೆಸ್ ಮಾಡಕ್ ಆಗಲ್ಲ. ಸಸ್ಪೆನ್ಸ್ ತುಂಬಾ ಚೆನ್ನಾಗಿರೋ ಸಸ್ಪೆನ್ಸ್ ಇಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ನೋಡಿ, ಪೈರಸಿ ಮಾಡಬೇಡಿ. Thank you. Jai D boss.
Picture अभी बाकी है.
Beautiful, beautiful.
ಮಸ್ತ್ ಆಗಿದೆ ಮೂವಿ ಮಾತ್ರ.
ಅರ್ಧ
ಸೂಪರ್ ಸೂಪರ್
ಕೇಳಿ ನೀವು.
ಮೂವಿ ಸೂಪರ್ ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಆಗಿದೆ. ಪಕ್ಕ ನೋಡಿದೆ ಫಿಲಂ ಮಸ್ತ್ ಆಗೈತೆ.
ಫಸ್ಟ್ ಹಾಫ್ ಮಾತ್ರ ಚಿಂದಿ.
ನೆಕ್ಸ್ಟ್ ಬರೀ ಶಾಂಪಲ್ ಇದು. ನೆಕ್ಸ್ಟ್ ಜೈಲಿಂದ ಆಚೆ ಬಂದ ತಕ್ಷಣನೇ ಅವರು ರಾಜಕಾರಣಿ ಬಂದೇ ಬರ್ತಾರೆ. ತಮಿಳ್ನಾಡಲ್ಲಿ ವಿಜಯ್ ಹೆಂಗೆ, ಕರ್ನಾಟಕದಲ್ಲಿ ದರ್ಶನ್. ದರ್ಶನ್ ಜೈ ಡಿ ಬಾಸ್.
ತುಂಬಾ ಸೂಪರ್ ಆಗಿದೆ, ಚೆನ್ನಾಗಿದೆ.
ಸ್ಟೋರಿ ಚೆನ್ನಾಗಿದೆ, ಫಸ್ಟ್ ಹಾಫ್ ಚೆನ್ನಾಗಿದೆ. ಇಂಟರ್ವಲ್ ಆದ್ಮೇಲೆ ನೋಡ್ಬೇಕು ಹೆಂಗಿದೆ ಏನು ಅಂತ. ಸ್ಟೋರಿ ಖುಷಿ ಇದೆ ಮೇಡಮ್. ಡಬಲ್ ಆಕ್ಟಿಂಗು ಚೆನ್ನಾಗಿದೆ.
ಇಲ್ಲಿವರೆಗೂ ಇಂಟರ್ವಲ್ ಸೂಪರ್ ಆಗಿದೆ. ಮುಂದೆ ಕ್ಲೈಮ್ಯಾಕ್ಸ್ ನೋಡ್ಬೇಕಷ್ಟೇ.
ಮೂವಿ ಸೂಪರ್ ಆಗಿದೆ.
ಚಾಲೆಂಜಿಂಗ್ ಸ್ಟಾರ್ ಅಂತ ಪ್ರೂವ್ ಮಾಡ್ಕೊಂಡ್ಬಿಟ್ಟವ್ರು ಬಾಸು. ಸಕ್ಕತ್ತಾಗೈತ್ ಮೂವಿ ಮಾತ್ರ.
ಅಯ್ಯೋ
Boss boss D boss D boss.
movie forty Percent ಮಾತ್ರ ನೋಡಿರೋದು, ಇನ್ನ ಸಿಕ್ಸ್ಟಿ ಪರ್ಸೆಂಟ್ ಇದೆ, ಆಮೇಲೆ ಗೊತ್ತಾಗುತ್ತೆ ಮೇಡಮ್.
Super madam.
Family ನೋಡುವಂತ ಮೂವಿ.
Boss look ಮಾತ್ರ ನೆಕ್ಸ್ಟ್ ಲೆವೆಲ್. ಬಾಸ್ ನೋಡಿದ್ರಲ್ವಾ ಅದು ಅವ್ರು.
ಮೇಡಮ್, ನಾನು ಇನ್ನೂ ಪಿಕ್ಚರ್ ನೋಡಿಲ್ಲ, ನೋಡ್ಬೇಕು. ನೋಡಿದ್ಮೇಲೆ ಹೇಳ್ತೀನಿ. ಇಲ್ಲ, ಇವರೆಲ್ಲ ನಮ್ಮ ಹುಡುಗರು ಫಸ್ಟ್ ಹೋಗಿದ್ದಾರೆ, ನೋಡಿದ್ದಾರೆ, ಎಲ್ಲ ಚೆನ್ನಾಗ್. ಫ್ಯಾಮಿಲಿ ಎಲ್ಲಾರು ನೋಡ್ತೀವಿ ನಾವು. ಅವ್ರ ಫ್ಯಾಮಿಲಿ ಎಲ್ಲರೂ ಅವ್ರ ಪಿಕ್ಚರ್ ನೋಡೋದು.
ಇವರು ಅವ್ರ ಅಪ್ಪಟ ಅವ್ರ ಅಪ್ಪಟ ಅಭಿಮಾನಿಕ. ಇವಾಗಿಂದಲ್ಲ, ಸುಮಾರು ಹದಿನಾರು ಹದಿನೆಂಟು ವರ್ಷದಿಂದ ಇವರೇ ಅವ್ರ ಪಿಕ್ಚರ್ ಎಲ್ಲಾನು ಮೂವ್ ಮಾಡ್ಕೊಂಡು ನಮ್ಗೆ ಗಾಡ್ ಫಾದರ್ ಆಗಿ ಎಲ್ಲಾನು ಮೂವ್ ಮಾಡ್ಕೊಂಡ್ ಬಂದಾರೆ. ಇವತ್ತು ಒಂದ್ ಹತ್ತು ಫಿಲಮ್ ಇಂದ ಇವ್ರ ಇವ್ರ ಮಾರ್ಗದರ್ಶನದಲ್ಲೇ ನಾವು ಬರ್ತಾ ಇದೀವಿ. ಯಜಮಾನ್ರು ಏನ್ ಹೇಳ್ತಾರೋ ಅದನ್ನೇ ನಾವು ಕೈ ಹಚ್ತಾ ಅಕ್ಕ. ಇವ್ ಅಣ್ಣ ಇರೋದ್ರಿಂದ ಮಾಗಡಿರಲು ನವರಂಗದಿಂದ ನಾಲ್ಕೈದು ಥಿಯೇಟರ್ ಇವರೇ ಇನ್ಚಾರ್ಜ್ಗಳಿಂದ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿ ನಮ್ಗೆ ಬಾಸ್ಗಿಂದ ಒಳ್ಳೆ ಹೆಲ್ಪ್ ಆಗಿದೆ ಅಕ್ಕ.
ಆಮೇಲೆ ಇನ್ನೊಂದೇನು ಹೇಳೋದಂದ್ರೆ, ಯಜಮಾನ್ರು ಯಾವತ್ತಿದ್ರು ಸಾರಥಿ ಟೈಮ್ ಅಲ್ಲಿ ಅಂತ ಕಷ್ಟದಲ್ಲೇ ನಿಂತಿ ಆ ಪಿಕ್ಚರ್ ಗೆಲ್ಸಿದ್ವಿ. ಅದು ನಮ್ ದಿನಕರಣ ಡೈರೆಕ್ಷನ್ ಅಲ್ಲಿ. ಅವಾಗ್ಲೇ ಆ ಕಷ್ಟ ಇದ್ದಾಗ್ಲೇ ಆ ಪಿಕ್ಚರ್ ಹಂಗಾಗಿದೆ. ಇವಾಗ್ಲೂ ಹಂಗೆ, ಅವ್ರಿಲ್ಲ ಅಂತ ನಮ್ಗೇನ್ ಬೇಜಾರಿಲ್ಲ. ಎಲ್ಲರೂ ಸೇರ್ಕೊಂಡು ನಮ್ಮ ಕೆಲಸ ನಾವೇನ್ ಮಾಡ್ಬೇಕು ಅದ್ ಮಾಡ್ತೀವಿ. ಯಾಕಂದ್ರೆ ಅದು ನಮ್ಗೆ ಮನೆ, ನಮ್ಮ ಮನೆ ತರ ಅದು, ಆಯ್ತಾ? ನಾವು ಅವ್ರ ಜೊತೆಲಿ ಇದ್ಕೊಂಡು ಅವ್ರಿಲ್ಲ ಅಂದ್ರೂ ಅವ್ರ ಪಿಕ್ಚರ್ಗೆ ನಾವು ಕೆಲಸ ಮಾಡ್ತೀವಿ. ಹಂಗೆ.
ಅಷ್ಟೇ ಮಾತ್ರ ನೋಡಿರೋದು, ಸಿಕ್ಸ್ಟಿ ಪರ್ಸೆಂಟ್ ಇನ್ನ ಬಾಕಿ ಇದೆ. ಏನಿದೆ ಆಮೇಲೆ ಹೇಳೋಣ, ರಿವ್ಯೂ ಕೊಡೋಣ. Thank you.
Trailer ನೋಡಿ ಡಿಸೈಡ್ ಮಾಡಬೇಡಿ, Family entertainment.
ಡೆವಿಲ್ ಹಂಡ್ರೆಡ್ ಡೇಸ್ ಪಕ್ಕ. ಡಮಲ್ ಡುಮಿಲ್ ಡಕ್ಕ ಡೆವಿಲ್ ಹಂಡ್ರೆಡ್ ಡೇಸ್ ಪಕ್ಕ.
ಮಾತಾಡ ಮಾತಾಡ ಮಾತಾಡ್ಬಿಟ್ಟು ವಾಯ್ಸ್ ಹೋಗ್ಬಿಟ್ಟಿದೆ ಅಕ್ಕ. ಅವಾಗಿಂದ ಮಾತಾಡ್ ಮಾತಾಡ್ ವಾಯ್ಸ್ ಹೋಗ್ಬಿಟ್ಟಿದೆ. ಬರಲ್ಲ ಅಕ್ಕ, ನಿಜವಾಗ್ಲೂ ಬರಲ್ಲ. ಬರಲ್ಲ.
ಸರ್, ಅರ್ಧಕ್ಕೆ ಮೈಕ್ ಹಿಡ್ಕೊಂಡು ಆಚೆ ಬಂದಿದ್ದೀರಾ ಅಂದ್ರೆ ಆಪಲ್ ಏನಿದೆ ಅಂತ ನೀವೇ ನೋಡ್ಬೇಕು ಸರ್.
ಇನ್ನು ಫುಲ್ ಆಗ್ಲಿ, ಆಮೇಲೆ ಹೇಳ್ತೀವಿ.
ಸೂಪರ್ ಆಗಿ ಇಂಟರ್ವಲ್ ಗಂಟೆ ಸೂಪರ್ ಆಗಿದೆ.
ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಫಸ್ಟ್ ಆಫ್ ತುಂಬಾ ಚೆನ್ನಾಗಿತ್ತು.